ಎಲ್ಲರಿಗೂ ನಮಸ್ಕಾರ. ಅವಧೂತ ಪರಂಪರೆಯ srirampura ದ ಪರಪ್ಪ ಸ್ವಾಮಿಗಳು ಜನ ಸಾಮಾನ್ಯವಾಗಿ ಇಂಥ ಜನಗಳ ಇಂಥ ಅವಧೂತರು ನೋಡಿದಾಗ ತಮ್ಮ ಸಂಸಾರದ ತೊಂದರೆಗಳನ್ನ, ಏರುಪೇರುಗಳನ್ನ, ಸಮಸ್ಯೆಗಳನ್ನ ಹೇಳ್ಕೊಳ್ಳೋದು ಸಹಜ. ಹಾಗೆ ಬಂದಾಗ ಇವರು ಅವ್ರು ಬರ್ತಿದ್ದಂಗೆ ಅವರ ಸಮಸ್ಯೆಗಳನ್ನ ಇವರೇ ಹೇಳ್ಬಿಡೋದು. ಬಂದ್ಲು ನೋಡು, ಬಂದ್ಲು ನೋಡು, ಇವಳು ಮಕ್ಕಳು ಬೇಕಂತೆ, ಹಿಡ್ಕೊಳ್ಳೆ ನನ್ ಗಂಡೇನ ಅಂತ ಹಿಂಗೆ ಕೆಟ್ಟದ್ದಾಗಿ ಮಾತಾಡ್ಬಿಡೋದು. ಅಲ್ಲಿಗೆ ಅವ್ರಿಗೇನೋ ಒಂದು ಅನುಗ್ರಹ ಆದಂಗೆ ಅವ್ರ ಕೋರಿಕೆ ಈಡೇರೋದು. ಕಲ್ಲುಗಳು ತಗೊಂಡು ಎಸೆಯೋದು. ಆಮೇಲೆ ಯಾರೋ ಕೆಲವರು ಬಟ್ಟೆಗಳು ತಂದ್ಕೊಡೋರು. ಆ ವಸ್ತ್ರಗಳನ್ನ ಇವ್ರಿಗೆ ಲಹರಿ ಬಂದ್ರೆ ಮೈ ಮೇಲೆ ಹಿಂಗೆ ಇಟ್ಕೊಂಡು ಮತ್ತೆ ವಾಪಸ್ಸು ಎಸ್ದು ಬಿಡೋದು. ಅದು ಯಾರಿಗಾದ್ರೂ ಸಿಕ್ಕರೆ ಅವ್ರಿಗೆ ಒಂದು ವರಪ್ರದಾನ ಆದ ಹಂಗೆ ಅವ್ರು ತಗೊಂಡೋಗಿ ಅದನ್ನ ಅಮೂಲ್ಯ ಅಂತ ಹೇಳಿ ತಿಳ್ಕೊಂಡು ತೆಗೆದಿಟ್ಕೊಳ್ಳೋದು. ಕೆಲವು ಹೆಣ್ಮಕ್ಳು ಒಂದ್ಸಾರಿ ಒಬ್ಬ ಬೆಂಗಳೂರಿಂದ ದಂಪತಿಗಳು ಬರ್ತಾರೆ, ಅವ್ರಿಗೆ ಮಕ್ಳು ಇರೋದಿಲ್ಲ. ಅವ್ರ ಮಕ್ಕಳು ಈ ಇಂಥ ಸಾಧು ಸಂತರ ಸೇವಾ ಮಾಡಿರೋ ನಮ್ಮ ಕರ್ಮ ಹರಿಬೋದಲ್ವೇ ಅಂತ ಹೇಳಿ ಒಂದು ಒಳ್ಳೆ ಆಸೆ ಇಟ್ಕೊಂಡು ಅವರು ಬಂದು ಇವ್ರಿಗೆ ನಮಸ್ಕಾರ ಮಾಡ್ತಾರೆ. ಆ ಹೆಣ್ಮಗಳು ನೋಡಿ ಇವ್ರು ಹೇಳ್ತಾರೆ, ನಡವಳಿಕೆ ಚೊಕ್ಕವಾಗಿದ್ರು ಮಕ್ಕಳಿಗೇನ್ ಬರ ಅಂತ ಆಕೆಯನ್ನು ಉದ್ದೇಶ ಮಾಡಿ ಹೇಳ್ತಾರೆ. ಅಲ್ಲಮ್ಮ, ಮಕ್ಕಳ ಫಲ ಕೇಳ್ತೀಯ, ನಡವಳಿಕೆ ಶುದ್ಧವಾಗಿದ್ರು ಮಕ್ಳಿಗೇನ್ ಬರ ಅಂತ. ಆಕೆಗೆ ಅದ ಅಂತ ಆ ಮಾತಿನ ಅಂತರಾರ್ಥ ಅರ್ಥ ಆಗುತ್ತೆ. ಅವಳು ತನ್ನ ನಡವಳಿಕೆಯನ್ನು ತಿದ್ಕೊಳ್ತಾಳೆ, ಅವಳಿಗೆ ಮಕ್ಕಳಾಗ್ತವೆ. ಹೀಗೆ ಅನೇಕ ಪವಾಡಗಳನ್ನ ತೋರಿಸ್ಕೊಂತ ಹೋಗ್ತಾರೆ. ನಂತರ ಇಲ್ಲಿ ನಮ್ಮ ಶ್ರೀಶೈಲ ಆರಾಧ್ಯರು ಅವ್ರ ಬಗ್ಗೆ ಒಂದೆರಡು ಇನ್ಸಿಡೆಂಟ್ಗಳನ್ನ ಹೇಳ್ತಾರೆ. ಒಬ್ಬ ರೈತ ಎತ್ತು ತರೋದಕ್ಕೆ ದೊಡ್ಡ ತೇಕಲ್ವಟ್ಟಿಗೆ ಹೋಗ್ತಾನೆ. ಹೋದ ಪರಪ್ಪಜ್ಜನ್ ಕೇಳ್ತಾನಂತೆ, ಏನಜ್ಜ ನನಗೆ ಎತ್ತು ತರಬೇಕು, ನನ್ಗಾಗುತ್ತಾ ಅಂತ. ಬೇಡ ಕಣಲೇ, ಇವತ್ತಾಗಲ್ಲ ಅಂತ ಹೇಳ್ತಾರ ಅವ್ರು. ನಿನಗೆ ಒಳ್ಳೇದು ಸಿಗಲ್ಲ, ಏನು ಬೇಡ, ಒಂದು ನಿನಗೆ ಆಗೋದಿಲ್ಲ ಅಂತ. ಅಲ್ಲಿ ಹೋದ್ರೆ ಇವ್ರಿಗೆ 1ಕ್ಕೆ 3ರಷ್ಟು ರೇಟ್ ಹೇಳಿ ಇವ್ರಿಗೆ ಒಂದಕ್ಕೊಂದು ಹೊಂದಾಣಿಕೆ ಆಗೋದೇ ಇಲ್ಲ. ಆಮೇಲೆ ವಾಪಸ್ ಬಂದಾಗ ನಾನು ಹೇಳಿಲ್ಲ ಅನ್ನಲ್ಲೇ ಸುಮ್ಮನೆ ತಿರ್ಗಾಡ್ತೀಯ ನೀನು, ನಾಳೆ ಹೋಗು, ನಾಳೆ ಆಗುತ್ತೆ ಅಂತ. ಆಮೇಲೆ ಇನ್ಯಾರಿಗೋ ಹೇಳೋದು, ಏನೋ ಯಾವಾಗಲೂ ದುಡ್ಡು ದುಡ್ಡು ಅಂತ ಸಾಹಿತ್ಯಲ್ಲೇ ನನ್ನ ಮಗನೇ ಎಲ್ಲನ ಉದ್ದು ಮಾರಕ್ ಹೋಗು ಅಂತ ಅನ್ನೋದು. ಅಂದ್ರೆ ಅದರ ಅರ್ಥ ಏನು ಅಂದ್ರೆ ವ್ಯಾಪಾರ ಮಾಡುವಂತ. ಆ ಸೂಕ್ಷ್ಮವನ್ನು ಅರಿತ ಜನ ಅವರ ಮಾತುಗಳನ್ನ ಪಾಲಿಸಿ ಅವರ ಎಲ್ಲ ಸಮಸ್ಯೆಗಳನ್ನ ಬಗೆಹರ್ಕೊಂತ ಹೋದ್ರು. ಹೀಗಿರುವಾಗ ಪರಪ್ಪ ಸ್ವಾಮಿಗಳು ವಿಶೇಷವಾಗಿ ಒಂದು ಗಾಂಜಾ ಸೇದೋ ಅಭ್ಯಾಸ ಇತ್ತು ಅವ್ರಿಗೆ. ಗಾಂಜಾ ಸೇದೋ ಅಭ್ಯಾಸದಲ್ಲಿ ಅವರಲ್ಲಿ ಒಂದು ಚಿಲುಮೆ ಇತ್ತು. ಗಾಂಜಾ ಸೇದೋರ್ ಚಿಲುಮೆ ನಿಮಗೆ ಗೊತ್ತಿರ್ಬೋದು, ಒಂದು ಮಣ್ಣಿನ ಅಥವಾ ಹಿತ್ತಾಳೆ ಒಂದು ಕೊಳವೆ. ಇವ್ರದ್ದು ಒಂದು ಅರ್ಧ ಮುಕ್ಕಾಲು ಅಡಿ, ಅದು ಸಾಮಾನ್ಯ 3 ಇಂಚು ಇರ್ತದೆ ಅದು ಪೈಪು, ಒಂದು ಅರ್ಧ ಇಂಚು ವ್ಯಾಸವುಳ್ಳಂತ ಒಂದು 3 ಇಂಚು ಇರೋಂಥ ಒಂದು ಪೈಪ್ ಇರ್ತದೆ, ಅದು ಮಣ್ಣಿಂದ ಇರ್ತದೆ, ಇಲ್ಲ ಅಂದ್ರೆ ಹಿತ್ತಾಳಿದು ಅಥವಾ ಯಾವ್ದಾದ್ರು ಪಂಚಲೋಹದ್ದು ಇರ್ತದೆ. ಇವ್ರ ಹತ್ರ ಅರ್ಧ ಅಡಿ ಉದ್ದದ್ದಿತ್ತು, ಅದು ಸುಮಾರಾಗಿ ಒಂದು ಊದ್ಗೊಳವೆ ಇದ್ದಂಗಿರೋದು. ಅದ್ರ ತುಂಬಾ ಇವರು ಗಾಂಜಾ ಪತ್ರೆಯನ್ನು ತುಂಬಿ, ಭಂಗಿ ಸೊಪ್ಪನ್ನು ತುಂಬಿ ಹಚ್ಚಿ ಎಳೆದು ಬಿಟ್ರೆ ಒಂದೇ ಜುರುಕಿಗೆ ಎಳಿತಾ ಇದ್ರು ಅವರು. ಅಷ್ಟೊಂದು ಅಮಲು ಬರುವ ಪದಾರ್ಥಗಳನ್ನು ಸೇವನೆ ಮಾಡಿದ್ರು ಕೂಡ ಅವರು ಯಾವುದೇ ಒಂದು ವಿಕಾರಕ್ಕೊಳಗಾಗ್ತಿರ್ಲಿಲ್ಲ, ಅವ್ರಿಗೆ ಅಮಲು ಏರ್ತಿರ್ಲಿಲ್ಲ, ಅವರು ಸಹಜವಾಗಿ ಇರ್ತಾ ಇದ್ರು. ನಾನು ಈ ಕ್ಷೇತ್ರ ಕಾರ್ಯ ಮಾಡ್ಬೇಕಾದ್ರೆ ಒಂದು ವಿಶಿಷ್ಟವಾದಂತಹ ಒಂದು ಘಟನೆ ನಡೀತು. ಅವರು ದೇಹ ಬಿಟ್ರು. ದೇಹ ಬಿಟ್ಟದ್ದು 1929ರಲ್ಲಿ ಅವ್ರು ದೇಹ ಬಿಟ್ರು ಅಂತ ಹೇಳ್ತಾರೆ. ಅವ್ರ ದೇಹ ಬಿಡುವ ಕಾಲಕ್ಕೆ ಒಂದು ಅಗಾಧವಾದಂತಹ ಸಂಗತಿ ನಡೀತು. ಏನು ಅಂದ್ರೆ, ಇವರು ಹಾರಗೊಂಡನಹಳ್ಳಿಯಲ್ಲಿ ಇರ್ತಾ ಇದ್ರು, srirampura ದಲ್ಲಿ ಇರ್ತಾ ಇದ್ರು. srirampura ದಲ್ಲಿ ಕೆಲವು ವರ್ಷ ಬಿಟ್ಬಿಟ್ರು. srirampura ಬಿಟ್ಬಿಟ್ಟು ಹಾರಗೊಂಡನಹಳ್ಳಿಯನ್ನು ಬಿಟ್ಟು ಎಲ್ಲೆಲ್ಲೋ ಹೋಗ್ಬಿಟ್ಟಿದ್ದಾರೆ ಅವರು. ಎಲ್ಲೋದ್ರು ಅಂತ ಗೊತ್ತಾಗ್ಲಿಲ್ಲ. ನಂತರ ಮತ್ತೆ ಅವರು ಹಾರಗೊಂಡನಹಳ್ಳಿಗೆ ಬಂದ್ರು. ಹಾರಗೊಂಡನಹಳ್ಳಿಯಲ್ಲಿ ಅಲ್ಲಿ ಜನಗಳು ಇವರು ಪವಾಡಗಳನ್ನ, ಇವರ ಮಹಿಮೆಯನ್ನ ಕಂಡದ್ರಿಂದ ಅಲ್ಲೇ ಇಟ್ಕೊಂಡ್ಬಿಡ್ಬೇಕು ಅಂತ ಹೇಳಿ ಬಹಳ ಪ್ರಯತ್ನ ಮಾಡಿದ್ರು. ಅಲ್ಲೇ ಇದ್ರು ಅವರು. ಅನಂತರ srirampura ಕ್ಕೆ ಮತ್ತೆ ಬಂದ್ಬಿಟ್ರು ಅವರು. ಅವ್ರನ್ನ ಯಾರು ಹಿಡಿಯಕ್ ಆಗ್ತಾ ಇರ್ಲಿಲ್ಲ. ಯಾಕಂದ್ರೆ ಎಲ್ಲಿಗೆ ಹೋಗ್ತಾರೆ ಎಲ್ಲಿ ಬರ್ತಾರೆ ಅಂತ ಯಾರು ಅಂಕೆಯಲ್ಲಿ ಸಂಖ್ಯೆಯಲ್ಲಿ ಇರೋಂಥವ್ರಲ್ಲ ಅವರು. ಆ ರೀತಿ ಬಂದಾಗ ಹಾರಗೊಂಡನಹಳ್ಳಿಯಲ್ಲಿ ಒಮ್ಮೆ ಒಂದು ದೊಡ್ಡ ಗಲಾಟೆ ಆಯ್ತು. ಆ ಊರಿನವರಲ್ಲಿ ಯಾವುದೋ ಒಂದು ಕೋರ್ಟು ಗಲಾಟೆ ಆಗಿಬಿಟ್ಟು ಆ ಗಲಾಟೆಯಲ್ಲಿ ಎಲ್ಲ ಇಡೀ ಊರು ಎರಡು ಭಾಗ ಆಗಿ ಆ ಎರಡೂ ಭಾಗದ ಮೇಲೆ ಕೇಸ್ ಹಾಕ್ಬಿಟ್ಟು ಎರಡೂ ಭಾಗದವರು ಊರಿನಲ್ಲಿ ಮುಕ್ಕಾಲ್ ಪಾಲು ಮನೆಗಳೆಲ್ಲ ಖಾಲಿ ಮಾಡ್ಕೊಂಡು ಅವರು ಕೋರ್ಟ್ಗೆ ಓಡಾಡೋ ಅಂತ ಸ್ಥಿತಿ ಬಂದಿತ್ತು. ಆಗ ಇವರು ಪರಪ್ಪ ಸ್ವಾಮಿಗಳು ಅಲ್ಲಿದ್ದವರು ಬೆಂಗಳೂರಿನಲ್ಲಿರ್ತಕ್ಕಂಥ ಒಬ್ಬ ಶಿಷ್ಯನಿಗೆ ಫೋನ್ ಮಾಡ್ತಾರೆ, ಹೇಳ್ ಕಳಿಸ್ತಾರೆ, ನೋಡಪ್ಪ, ಅವನ್ ಸ್ವಪ್ನದಲ್ಲಿ ಹೋಗಿ ಹೇಳ್ತಾರೆ, ನೋಡಪ್ಪ ಇನ್ನು 3 ದಿನದಲ್ಲಿ ನೀನು ಅಲ್ಲಿ ಬರ್ಬೇಕು, ನೀನು ಕುದುರೆ ಗಾಡಿ ತಗೊಂಡ್ ಬಾ, ನನಗೆ ಕೆಲಸ ಇದೆ ಅಲ್ಲಿ, ನಾನು ಎಲ್ಲಿಗೆ ಹೋಗ್ತಾ ಇದ್ದೇನೆ ಅಂತ ಹೇಳಿ. ಅವನು ಕುದುರೆ ಗಾಡಿ ತರ್ತಾನೆ. ತಂದು ಆ ತರುವಷ್ಟರಲ್ಲಿ ಇವ್ರ ದೇಹ ಬಿಟ್ಟಿರ್ತಾರೆ. 1929ನೇ ಇಸ್ವಿಯಲ್ಲಿ ಇವರು ದೇಹ ಬಿಡ್ತಾರೆ. ಇವರು ದೇಹ ಬಿಡ್ಬೇಕಾದ್ರೆ ಕೋರ್ಟಿನ ವಿಚಾರ ಎಲ್ಲ ಇರುತ್ತೆ. ಈ ಇವರು ಯಥಾ ಪ್ರಕಾರ ಎಲ್ಲ ಅವಧೂತರ ಬಗ್ಗೆ ಆದಂಗೆ ಇವರು ಕೂಡ ನಮ್ಮೂರ್ನಲ್ಲಿ ಸಮಾಧಿ ಆಗ್ಬೇಕು, ನಮ್ಮೂರ್ನಲ್ಲಿ ಸಮಾಧಿ ಆಗ್ಬೇಕು ಅಂತ ಹೇಳಿ ಇವ್ರದ್ದು ಒಂದು ಎರಡು ಹಳ್ಳಿಯಲ್ಲಿ ಗಲಾಟೆಗಳಾಗ್ತಾ ಇರುತ್ತೆ. ಆ ಆಗ್ತಾ ಇರುವಾಗ ಅವ್ರ ಭಕ್ತ ವೀರಣ್ಣ ಅಂತ ಹೇಳಿ ಅವನ್ ಸ್ವಪ್ನದಲ್ಲಿ ಹೋಗಿರ್ತಾರೆ ಇವರು. ನೀನ್ ಗಾಡಿ ತಗೊಂಡ ತಕ್ಷಣ ಹೊರಟು ಬಾ, ನಾನು ಮೆರವಣಿಗೆ ಮಾಡ್ಬೇಕು, ನಾನು ಉತ್ಸವ ನಡೀತದೆ ಅಂತ ಹೇಳಿರ್ತಾರೆ. ಆಗ ಇವ್ರು ಬರ್ತಾರೆ. ಆರಗೊಂಡನಹಳ್ಳಿಯಲ್ಲಿ ದೇಹ ಬಿಡ್ತಾರೆ ಇವರು. ಆರಗೊಂಡನಹಳ್ಳಿಯಲ್ಲಿ ಜಗಳ ಆಡ್ಬಿಟ್ಟು ಊರೆಲ್ಲ ಖಾಲಿ ಆಗಿರುತ್ತೆ. ಎರಡು ಹಗಲು ಎರಡು ರಾತ್ರಿ ಊರ್ ಜನ ಊರಿಗೆ ಬರಕ್ ಆಗೋದಿಲ್ಲ ಚಿತ್ರದುರ್ಗಕ್ಕೆ ಕೋರ್ಟ್ನಿಂದ ಅಂತ ಕಾಣುತ್ತೆ. ಅಷ್ಟೊತ್ತಿಗೆ ಇವ್ರು ದೇಹ ಬಿಟ್ಬಿಟ್ಟಿರ್ತಾರೆ. ಇವ್ರು ದೇಹ ಬಿಟ್ಟಿದ್ದರಿಂದ srirampura ದವರು ಆ ದೇಹವನ್ನ ತಗೊಂಬಂದ್ಬಿಡ್ತಾರೆ.
ತಗೊಂಬಂದ್ಬಿಡ್ತಾರೆ. ಮತ್ತೆ ಅಲ್ಲಿ ಇವ್ರ ದೇಹವನ್ನ srirampura ಕ್ಕೆ ತಂದು ಸುದ್ದಿ ಕೇಳಿ ಆರಗೊಂಡನಹಳ್ಳಿ ಇಡೀ ಗ್ರಾಮದ ಜನ ಬಂದ್ಬಿಡ್ತಾರೆ. ಬಂದು ದೊಡ್ಡ ಗಲಾಟೆ ಆಗ್ಬಿಡ್ತದೆ, ಹೊಡೆದಾಟ ಆಗೋ ಮಟ್ಟಕ್ಕೆ ಬಂದ್ಬಿಡುತ್ತೆ. ಈ ದೇಹ ನಮಗೆ ಬೇಕು ಅಂತ ಅವರು, ನಮ್ಮಲ್ಲಿದ್ರು ನಮ್ಮಲ್ಲಿ ದೇಹ ಬಿಟ್ಟಿದ್ದಾರೆ, ನಮಗೆ ಬೇಕು ಅಂತ. ಇಲ್ಲ, ನಾವು ತಂದಿದೀವಿ ಇಲ್ಲಿ, ಇದು ರೋಡ್ ಸೈಡು, ಒಳ್ಳೆ ಪಾಯಿಂಟು, ಇಲ್ಲಿ 4-6 ಜನ ಭಕ್ತರಿಗೆ ಅನುಕೂಲ ಆಗ್ತದೆ ಅಂತ ಇವರು ಹೀಗೆ ವಾದಗಳಲ್ಲಿ ಸುಮಾರು 2 ದಿನ ಹಗಲು ರಾತ್ರಿ ಹತ್ತಿದ ಜಗಳ ಹರಿಯೋದಲ್ಲ, ಆ ಹೆಣ ಅಲ್ಲೇ ಇರ್ತದೆ. ಅಷ್ಟಿದ್ರೂ ಕೂಡ ಪರಪ್ಪನವರ ದೇಹಕ್ಕೆ ಏನು ಯಾವ ವಿಧವಾದಂತ ಎಫೆಕ್ಟ್ ಆಗಿರೋದಿಲ್ಲ, ಶಾಂತವಾಗಿ ನಿದ್ದೆ ಮಾಡ್ದಂಗೆ ಕಾಣುತ್ತಿರ್ತಾರೆ. ಆಮೇಲೆ ಎರಡು ಹಳ್ಳಿಯವರು ಸೇರ್ಕೊಂಡು ಒಂದು ತೀರ್ಮಾನಕ್ಕೆ ಬರ್ತಾರೆ, srirampura ದಲ್ಲೇ ಇದು ಸಮಾಧಿ ಆಗಲಿ, ಅಲ್ಲೇ ನಾವು ಈ ಗದ್ದಿಗೆಯನ್ನು ಮಾಡಿ ನಮ್ದೊಂದು ಜ್ಞಪ್ತಿ ಸಮಾಧಿಯಾಗಿ ನಾವು ಆರಗೊಂಡನಹಳ್ಳಿಯಲ್ಲಿ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ತೀರ್ಮಾನಕ್ಕೆ ಬರ್ತಾರೆ. ಹಾಗಾಗಿ ಇವರ ದೇಹವನ್ನ srirampura ದಲ್ಲಿ ಇಡ್ಲಾಗುತ್ತೆ, ಅಲ್ಲಿ ಸಮಾಧಿಯನ್ನು ಮಾಡ್ತಾರೆ. ಸಮಾಧಿ ಮಾಡಿದ ಮೇಲೆ ಸಮಾಧಿಯಲ್ಲಿ ಅನೇಕ ಪವಾಡಗಳು, ಅನೇಕ ಚಮತ್ಕಾರಗಳು ನಡೀತವೆ. ಅವರ ಆ ಸಮಾಧಿಗೆ ಅನೇಕ ಭಕ್ತರಾಗ್ತಾರೆ. ಆಗ ಈ ದೇವಾಂಗದ ಜನಾಂಗದವರು ಬಹಳ ಜನ ಅಲ್ಲಿರ್ತಾರೆ, ಆ srirampura, ಆರಗೊಂಡನಹಳ್ಳಿ ಪಕ್ಕದ ಎಲ್ಲ ಹಳ್ಳಿಗಳಲ್ಲಿ ಅವರೆಲ್ಲರೂ ಸೇರ್ಕೊಂಡು ಬಹಳ ಭಕ್ತಿ ಭಾವದಿಂದ ಒಗ್ಗಟ್ಟಾಗಿ ಅವರ ಸಮಾಧಿ ಮಂದಿರ ಮಾಡ್ತಾರೆ. ಸಮಾಧಿ ಮಂದಿರ ಮಾಡಿ ಸುಮಾರು ಅವರು ಎಲ್ಲೆಲ್ಲಿ ಇರ್ತಾರೆ ಭಕ್ತರು, ಈಗ ಇತ್ತೀಚಿನ ಬೆಳವಣಿಗೆಗಳಲ್ಲಿ ಎಲ್ಲೆಲ್ಲಿ ಇರ್ತಾರೆ ಭಕ್ತರು ಅಲ್ಲೆಲ್ಲ ಕಡೆ ಒಂದೊಂದು ಪರಪ್ಪ ಸ್ವಾಮಿಗಳ ಮಠ ಆಗಿದೆ. ಆ ಮಠಗಳು ಸುಮಾರು ನನಗೆ ಲೆಕ್ಕ ಸಿಕ್ಕಂಗ ಒಂದು 20-25 ಹಳ್ಳಿಗಳಲ್ಲಿ ನನಗೆ ಲೆಕ್ಕ ಹೇಳಿದ್ದಾರೆ ಇಷ್ಟ ಇದೆ ಅಂತ ಹೇಳಿ. ಇವತ್ತು ಅಲ್ಲಿ ಪೂಜಾರಿಕೆ ಒಬ್ರು ಮಾಡ್ಕೊಂತ ಇದ್ದಾರೆ. ಅಲ್ಲಿ ಇನ್ನೊಬ್ರು ಇವರು ದೇಹ ಬಿಟ್ಟ ನಂತರ ವೆಂಕಟಪ್ಪ ಸ್ವಾಮಿಗಳು ಅಂತ ಹೇಳಿ ಒಬ್ರು ಯಾರೋ ಬಂದ್ರಂತೆ. ಅವರು ಕೂಡ ಹೀಗೆ ಅವಧೂತ ಸ್ಥಿತಿಯಲ್ಲೇ ಇದ್ದು 2-3 ವರ್ಷ ಅಲ್ಲಿ ಸೇವೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಆ ಗದ್ದಿಗೆಗೆ ಆ ಊರ್ ಜನಗಳ ಸಹಕಾರದೊಂದಿಗೆ ಅಲ್ಲಿ ಒಂದಿಷ್ಟು ಡೆವಲಪ್ಮೆಂಟ್ ಮಾಡಿ ಅವರು ಕೂಡ ಮತ್ತೆ ಎಲ್ಲೋ ಹೋಗ್ಬಿಡ್ತಾರೆ. ಅವರು ಎಲ್ಲಿ ಹೋದ್ರು ಅಂತ ಇವತ್ತಿನವರೆಗೂ ಯಾರಿಗೂ ಗೊತ್ತಿಲ್ಲ, ಹೋಗಿದ್ದಾರೆ. ನಾನು ಈ ಕ್ಷೇತ್ರ ಕಾರ್ಯ ಮಾಡ್ಬೇಕಾದ್ರೆ ಅಲ್ಲೊಂದು ವಿಚಿತ್ರವಾದಂತ ಘಟನೆ ನಡೆಯಿತು, ಅದನ್ನ ನಿಮ್ಗೆ ಹೇಳ್ಬೇಕು. ನಾನು ಆಕಾಶವಾಣಿಗೆ ಈ ಪರಪ್ಪ ಸ್ವಾಮಿಗಳ ಬಗ್ಗೆ ರೂಪಕ ಕಾರ್ಯಕ್ರಮ ಮಾಡ್ತಾ ಇದ್ದೆ. ಎಲ್ಲ ಅವಧೂತರ ಬಗ್ಗೆ, ಅಜ್ಞಾತ ಅವಧೂತರ ಬಗ್ಗೆ ಮಾಡ್ತಾ ಇದ್ದೆ. ದಾರಿದೀಪ ಅನ್ನೋ ಶೀರ್ಷಿಕೆಯಲ್ಲಿ ಚಿತ್ರದುರ್ಗದ ಆಕಾಶವಾಣಿ ಕೇಂದ್ರದಲ್ಲಿ ಸುಮಾರು 6-7 ಕಾರ್ಯಕ್ರಮಗಳು ಬಹಳ ಜನಪ್ರಿಯವಾಗಿ ಬಂತು. ಸಾವಿರಾರು ಜನ ಆ ಕಾರ್ಯಕ್ರಮಗಳನ್ನ ಕೇಳೋದಕ್ಕಾಗಿಯೇ ರೇಡಿಯೋ ಇಟ್ಕೊಂಡು ಪ್ರತಿ ತಿಂಗಳ 3ನೇ ಸೋಮವಾರ ಕಾರ್ಯಕ್ರಮ ಬರ್ತಾ ಇತ್ತು. ದುರದೃಷ್ಟವಶಾತ್ 12 ಜನ, ನಾನೇನು ಈ 10 ಜನ ಅವಧೂತರದ್ದು ಮಾಡಿದ್ದೆ, 10 ಜನಕ್ಕೆ ಆ ಕೇಂದ್ರ ಸಮಿತಿಯ ಆಕಾಶವಾಣಿ ಕೇಂದ್ರದವರು ಅವರ ಮೇಲ್ಮಟ್ಟದ ಅಧಿಕಾರಿಗಳು ಅವಕಾಶ ಕೊಡ್ಲಿಲ್ಲ, ಅನುಮತಿ ಕೊಡ್ಲಿಲ್ಲ. ಹಾಗಾಗಿ 5-6 ಕಾರ್ಯಕ್ರಮ ಮಾಡಿ ಅಲ್ಲಿಗೆ ನಿಲ್ಸಿದ್ವಿ ನಾವು. ಆಗ ಅಲ್ಲಿ ಕಾರ್ಯಕ್ರಮವನ್ನು ಧ್ವನಿ ಮುದ್ರಣ ಮಾಡ್ಕೊಳ್ಳೋದಕ್ಕಾಗಿ ಒಂದು ಟೇಪ್ ರೆಕಾರ್ಡರ್ ಕೊಟ್ಟು ನನಗೆ ಆಕಾಶವಾಣಿ ಅವ್ರಿಗೂ ಎಲ್ಲ ಸಹಕಾರಗಳನ್ನ ಕೊಡ್ತಾ ಇದ್ರು. ನಾನು srirampura ಕ್ಕೆ ಹೋಗಿ ಅಲ್ಲಿ ಅವತ್ತು ಅವರ ಭಕ್ತರ ಸಂದರ್ಶನವನ್ನು ಮಾಡಿದಾಗ ಅಲ್ಲಿ ಒಬ್ಬ ಹೆಣ್ಮಗಳು ಬಂದು, ಬಹುಶಃ ಲಕ್ಷ್ಮಕ್ಕ ಅಂತ ಕಾಣುತ್ತೆ ಆಕೆ ಹೆಸರು, ತೀರ ಕೃಷಿಕಾಯದ ಒಬ್ಬ ಹೆಣ್ಮಗಳು, ಒಳ್ಳೆ ಚೆನ್ನಾಗಿ ಹಾರ್ಮೋನಿಯಂ ನುಡ್ಸೋಳ ಆ ಹೆಣ್ಮಗಳು. ಭಜನೆ ಪದ್ಯಗಳಿಗೆ ಆ ಪರಪ್ಪ ಸ್ವಾಮಿಯ ಗದ್ದಿಗೆಯಲ್ಲಿ, ಆ ಮಠದಲ್ಲಿ ಹಾರ್ಮೋನಿಯಂ ಈ ಕಡೆ ರೆಗ್ಯುಲರ್ ಆಗಿ ನುಡಿಸ್ತಾ ಇದ್ರಂತೆ ಭಜನೆಗೆ. ನಾನು ಹೋದ ದಿನ ಭಜನೆ ಇರ್ಲಿಲ್ಲ, ಆದ್ರೆ ಆಯಮ್ಮ ಬಂದಿತ್ತು. ಬಂದ ಹೆಣ್ಮಗಳು ಹಾರ್ಮೋನಿಯಂ ತಗೊಂಡು ಒಂದೆರಡು ಪದ್ಯಗಳನ್ನ ಹಾಡಿದ್ರು ನನ್ನ ಎದುರಿಗೆ. ಆ ಪದ್ಯಗಳನ್ನ ಕೂಡ ನಾನು ಆ ಟೇಪ್ ರೆಕಾರ್ಡ್ನಲ್ಲಿ ಧ್ವನಿ ಮುದ್ರಣ ಮಾಡ್ಕೊಂಡೆ. ಆಮೇಲೆ ಆಕೆ ಪರಿಚಯ ಮಾಡ್ಕೊಳ್ಳೋದಕ್ಕೆ ಆಕೆ ಸಂದರ್ಶನ ಮಾಡಿದೆ. ಅವಾಗ ಆಕೆ ಒಂದು ಕತೆ ಹೇಳಿದ್ಲು. ಸ್ವಾಮಿ, ನಂದು ಕಡುಬಡತನದ ಮನೆತನ, ಇವತ್ತಿಗೂ ಕೂಡ ಬಡವರು ನಾವು, ನಾನು, ನನ್ನ ಗಂಡ, ನನ್ನ ಒಬ್ಬ ಮಗ, 3 ಜನ ಬಿಟ್ರೆ ಯಾರೂ ಇಲ್ಲ. ಒಂದು ಅರ್ಧ ಅಂಕಣದ ಮನೆ ಇದೆ, ಅರ್ಧ ಎಕರೆ ಜಮೀನಿದೆ. ಅರ್ಧ ಎಕರೆ ಜಮೀನಲ್ಲಿ ಬೇಸಾಯ ಮಾಡ್ಕೊಂಡು ನಮ್ ಜೀವನ ಮಾಡ್ತೀವಿ, ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತೀವಿ, ಪರಪ್ಪ ಈ ತಾತನ್ ಸೇವಾ ಮಾಡ್ಕೊಂಡಿರ್ತೀವಿ. ತಾತನ್ ಸೇವಾ ಮಾಡೋದಕ್ಕೆ ನನಗೊಂದು ಕಾರಣ ಸ್ವಾಮಿ, 18 ವರ್ಷ ನನಗೆ ಮಕ್ಕಳಿರ್ಲಿಲ್ಲ ಮದುವೆ ಆದ್ಮೇಲೆ. ನಾನು ತಾತನ್ ಬಂದು ಒಂದು ದಿನ ಗೋಕರದೆ ನಾನು, ನೀನು ಇಷ್ಟೆಲ್ಲ ಮಾಡ್ತೀಯ, ಜಗತ್ತಿಗೆಲ್ಲ ಎಲ್ಲ ಒಳ್ಳೇದ್ ಮಾಡ್ತೀಯ, ಎಲ್ಲರ ಕಣ್ಣೀರು ಒರೆಸ್ತೀಯ, ನನ್ನ ಕಣ್ಣೀರು ಒರ್ಸಕ್ಕಾಗ್ಲಿಲ್ಲ ನಿನ್ ಕೈಲಿ, ನೋಡು ಯೋಚನೆ ಮಾಡು, ನೀನ್ ನನಗೊಂದು ಹೊಟ್ಟೆಲಿ ಒಂದು ಹುಳ ಹುಟ್ಸಿದ್ರೆ ನಾನು ನಿನಗೆ, ನಾನು ಜೀವಮಾನ ಪರ್ಯಂತ ನಾನು ನಿನಗೆ ರೊಟ್ಟಿ ಕೊಡ್ತೀನಿ ಅಂತ ಹೇಳಿ ಒಂದಿನ ಹರಕೆ ಮಾಡ್ಕೊಂಡೆ. ಅವತ್ ರಾತ್ರಿ ನನ್ನ ಸ್ವಪ್ನದಲ್ಲಿ ತಾತ ಬಂದು, ಏ ಬಡಮುಂಡೆ, ನೀನೇನು ಒದ್ದಾಡ್ತೀಯ ಅಂತ ಗೊತ್ಕಣೆ ನನಗೆ, ನಿನಗೆ ಕೊಡ್ತೀನಿ ಹೋಗು, ಒಳ್ಳೆ ಹುಡುಗನೇ ಕೊಡ್ತೀನಿ ಅಂತ ಹೇಳಿ ಆಶೀರ್ವಾದ ಮಾಡ್ದೆ. ನನಗೆ ಅವತ್ತು ನನಗೆ ಕನ್ಫರ್ಮ್ ಆಯ್ತು. ಅದಾಗಿ 9 ತಿಂಗಳಿಗೆ ನಾನು ಒಂದು ಗಂಡು ಮಗುವಿಗೆ ಜನ್ಮ ಕೊಟ್ಟೆ. ಆ ಮಗನಿಗೆ ಈಗ 20 ವರ್ಷ, 18 ವರ್ಷ ಹುಡುಗ, ಅವನು 16-18 ವರ್ಷದ ಹುಡುಗ. ಕೇಳು ಸ್ವಾಮಿ ತಾತನ, ತಾತ ಎದುರಿಗಿದ್ದಾನೆ. ಅವತ್ತಿನಿಂದ ಇವತ್ತಿನವರೆಗೆ ಬೆಳಿಗ್ಗೆ ಸಾಯಂಕಾಲ ಅವನಿಗೆ ರೊಟ್ಟಿ ಕೊಡದೆ, ನಾನು ರೊಟ್ಟಿ ತಿಂದೇನೆ ಊಟ ಮಾಡಿದೇನೆ ಅಂತ ಹೇಳ್ಬಿಡ್ಲಿ ಸ್ವಾಮಿ, ನಾನೀಗ ಪ್ರಾಣ ಕಳ್ಕೊಂಡ್ಬಿಡ್ತೇನೆ, ಕೇಳು ಸ್ವಾಮಿ ಎದುರಿಗಿದ್ದಾನೆ, ಏನ್ ತಾತ ನಾನು ನಿನಗೆ ಕೊಟ್ಟಿದ್ದೇನೆ ಇಲ್ವಾ ಅಂತ ಹೇಳಿ ಆಕೆ ಜೀವಂತವಾದ ಒಬ್ಬ ವ್ಯಕ್ತಿಯನ್ನ, ಒಬ್ಬ ಗುರುವನ್ನ ಕೇಳಿದ ಹಂಗೆ ನನ್ನ ಎದುರಿಗೆ ಆಕೆ ಅತ್ಯಂತ ಭಾವುಕಳಾಗಿ ಕೇಳಿದ್ಲು ತಾತ ಅವ್ರನ್ನ. ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಹೌದಲ್ವೇ, ನಿಜವಾದ ಶ್ರದ್ಧೆ ಭಕ್ತಿ ಅಂತಕ್ಕಂಥದ್ದು ಹೀಗೆ ನಮ್ಮಲ್ಲಿ ಬಂದ್ರೆ ಯಾಕೆ ನಮಗೆ ಆ ನಿರ್ಜೀವ ವಸ್ತುಗಳು ಅಂತ ನಾವು ಭಾವಿಸ್ಕೊಂಡಿರೋದ್ರಲ್ಲಿ ಆ ಸಜೀವವಾದಂತಹ ಚೈತನ್ಯ ಯಾಕೆ ಬರಲಾರ್ದು? ವಾಸ್ತವವಾಗಿ ಚೈತನ್ಯಕ್ಕೆ ನಾಶವಿಲ್ಲ, ಅದಿರುತ್ತೆ. ಅದು ಶಿಲಾ ರೂಪದಲ್ಲಿರ್ಬೋದು, ವ್ಯಕ್ತಿ ರೂಪದಲ್ಲಿರ್ಬೋದು. ಹಾಗಿರುವಾಗ ನಮ್ಮಲ್ಲಿ ಆ ಸಾಕಾರ ಒಂದು ಸ್ಥಾವರ ವಸ್ತುವಿನಲ್ಲಿ ಸಾಕಾರದ ಸ್ವರೂಪ ನಮಗೆ ಮಂದಟ್ಟಾಗ್ಬೇಕಾದ್ರೆ ನಮ್ಮ ಹೃದಯವೂ ಕೂಡ ಅಷ್ಟೊಂದು ಪರಿಪಕ್ವವಾಗ್ಬೇಕಲ್ವೇ ಅಂತ ಹೇಳಿ ನಾನು ನಿಜವಾಗಿ ಆ ಹೆಣ್ಮಗಳನ್ನ ಬಹಳ ಅಭಿನಂದಿಸ್ತೇನೆ ನಾನು. ಜೊತೆಗೆ ನನಗೆ ಬಹಳ ಸಂತೋಷವಾಯಿತು, ಇಂಥ ಜನ ಇದಾರಲ್ವಾ ಈ ಕಾಲದಲ್ಲೂ ಕೂಡ ಅಷ್ಟೊಂದು ಅದ್ಭುತವಾಗಿ ಯೋಚನೆ ಮಾಡ್ತಕ್ಕಂಥವ್ರು, ಅಷ್ಟೊಂದು ತೀವ್ರವಾಗಿ ಭಕ್ತಿಯಿಂದ ಆ ತಮ್ಮ ಅಂತರಾಳವನ್ನ ತೆಗೆದಿಟ್ಕೊಳ್ಳುವಂಥ ನಂಬಿಕೊಳ್ಳತಕ್ಕಂಥ ನಂಬಿಕಸ್ಥರು ಇದ್ದಾರಲ್ವಾ ಅಂತ ಹೇಳಿ ಬಹಳ ಸಂತೋಷ ಆಯ್ತು. ಈಗ ಅಲ್ಲಿ ಒಂದು ಟ್ರಸ್ಟ್ ಕಮಿಟಿ ಮಾಡಿದ್ದಾರೆ. ಆ ಟ್ರಸ್ಟ್ ಕಮಿಟಿಯಲ್ಲಿ ಸುಮಾರು 9 ಜನನೇ ಏನೋ ಇದ್ದಾರೆ. ಪ್ರತಿ ವರ್ಷ ವೈಶಾಖ ಮಾಸದಲ್ಲಿ 1929ರಲ್ಲಿ ಅವರು ದೇಹ ಬಿಟ್ಟಿದ್ದು. ನಮ್ಮ ಶ್ರೀಶೈಲಾರಾಧ್ಯರು ಏನ್ ಹೇಳ್ತಾರೆ ಅಂದ್ರೆ, ಈ ಡೇಟ್ 15/10 ಅಂತ ಏನೋ ಅಕ್ಟೋಬರ್ ತಿಂಗಳ ತಾರೀಕು ಕೊಡ್ತಾರೆ ಅವರು, ಅಕ್ಟೋಬರ್ನಲ್ಲಿ ದೇಹ ಬಿಟ್ಟರು ಪರಪ್ಪ ಸ್ವಾಮಿಗಳು ಅಂತ. ಆದ್ರೆ ಅಲ್ಲಿ ಜಾತ್ರೆ ನಡೆಯೋದು ನೋಡಿದ್ರೆ ವೈಶಾಖ ಮಾಸದಲ್ಲಿ ವೈಶಾಖ ಶುದ್ಧ ದಶಮಿ ಎಲ್ಲ ಏನೋ ನಡೀತದೆ. ಅವರು 1929ರಲ್ಲಿ ದೇಹ ಬಿಟ್ಟ ಮೇಲೆ 2005ನೇ ಇಸ್ವಿಯಲ್ಲಿ ಅವರ 75ನೇ ಆರಾಧನೆ ಒಂದು ಸಂದರ್ಭವನ್ನು ಮಾಡಿದ್ರು. ಒಂದು ಬಹಳ ಅತ್ಯದ್ಭುತವಾಗಿ ಬಹಳ ವಿಜೃಂಭಣೆಯಿಂದ ಮಾಡಿದ್ರು. ನಿಮಗೆ ಇನ್ನೊಂದು ಮಾತು ಹೇಳ್ಬೇಕು, ನೂರಾರು ಜನ ಸಾವಿರಾರು ಜನ ಭಕ್ತರು ಸೇವಾ ಮಾಡ್ತಾರೆ, ದೊಡ್ಡ ರಥೋತ್ಸವ ನಡೆಯುತ್ತೆ, 9 ದಿನ ಏನೋ ಜಾತ್ರೆ ನಡೆಯುತ್ತೆ, ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಇಡೀ ಕರ್ನಾಟಕದಾದ್ಯಂತ ಎಲ್ಲ ಕಡೆ ಪರಪ್ಪ ಸ್ವಾಮಿಗಳ ಭಕ್ತರು ಬರ್ತಾರೆ. ಅವರ ಶಿಷ್ಯರೊಬ್ರು ಪುಟ್ಟರಾಜು ಅಂತ, ಪುಟ್ಟರಾಜು ಅನ್ನೋರು ಒಂದು ಚರಿತ್ರೆಯನ್ನು ಬರೆದಾರೆ, ಒಂದು 50 ಪುಟದ ಚರಿತ್ರೆ ಪರಪ್ಪ ಸ್ವಾಮಿಗಳ ಬಗ್ಗೆ ಸಿಗ್ತಕ್ಕಂಥ ಅಧಿಕೃತವಾದ ಮಾಹಿತಿ ಅದೊಂದೇ ನಮಗೆ. ಅದನ್ನು ಬಿಟ್ಟರೆ ನನ್ನ ಪುಸ್ತಕ ಬಂತು. ನನ್ನ ಪುಸ್ತಕದಲ್ಲಿ ನಾನು ಅವ್ರನ್ನ ಕೋಟ್ ಮಾಡಿದ ಮೇಲೆ ನಮ್ಮ ಶ್ರೀಶೈಲಾರಾಧ್ಯರು ಚಿತ್ರದುರ್ಗ ಜಿಲ್ಲೆಯ ಮೂವರು ಅವಧೂತರು ಅಂತೇಳಿ ಕೊಳಾಳ ಕೆಂಚಾವಧೂತರು, ಕೈನೋಡು ಪ್ರಭಯ್ಯ ಅಂತ ಇನ್ನೊಬ್ರು, ಅವರು ಹೊಸದುರ್ಗ ತಾಲೂಕಿನಲ್ಲಿ ಬಹಳ ಪ್ರಸಿದ್ಧವಾದಂಥವ್ರು. ಅದು ನಾನು ಮಾಡಲಿಲ್ಲ ಆ ಕ್ಷೇತ್ರ ಕಾರ್ಯವನ್ನ. ಆ ಬಗ್ಗೆ ಶ್ರೀಶೈಲಾರಾಧ್ಯರ ಅನುಮತಿಯೊಂದಿಗೆ ಬೇಕಾದ್ರೆ ನಿಮ್ ಜೊತೆ ಅದನ್ನು ಹಂಚ್ಕೊಳ್ಬಹುದು ಇನ್ನೊಂದ್ಸಾರಿ, ಅವ್ರ ಮಾಹಿತಿನೂ ನನ್ನ ಹತ್ರ ಇದೆ. ಪರಪ್ಪ ಸ್ವಾಮಿಗಳ ಇಷ್ಟೊಂದು ಜಾತ್ರೆ ವಿಜೃಂಭಣೆಯಿಂದ ನಡೆಯಲಿಕ್ಕೆ ಮಾಡ್ತಕ್ಕಂಥದ್ದು ಕಾರಣ ಇನ್ನೊಂದು ಏನು ಅಂದ್ರೆ, ಅವರು ಬದುಕಿದ್ದಾಗಲೇ ಅನೇಕರಿಗೆ ಯೋಗ ಸಾಧನೆಯ ಕ್ರಮಗಳನ್ನ ಹೇಳಿಕೊಟ್ಟಂತೆ ಕಾಣುತ್ತೆ. ಅದು ಹೇಗೆ ಅಂದ್ರೆ, ಗುರು ಶಿಷ್ಯ ಪರಂಪರೆಯಲ್ಲಿ ಹೇಳಿಲ್ಲ ಅವರು. ಅವರು ಹೇಳಿದ ಮಾತನ್ನು ಯಾರು ಪಾಲಿಸಿಕೊಂಡು ಹೋದ್ರೋ ಅವ್ರ ಪಾಲಿಗೆ ಅವರೇ ಗುರುಗಳಾಗಿ ಇವತ್ತು ಅನೇಕರು ಆ ಸಿದ್ಧಿ, ಆ ಯೋಗ ಸಾಧನೆಯಲ್ಲಿ, ಆ ಯೋಗ ಪ್ರಕ್ರಿಯೆಗಳಲ್ಲಿ ತೊಡಗಿಕೊಂಡು ಒಳ್ಳೆ ಆಧ್ಯಾತ್ಮಿಕವಾಗಿ ಉನ್ನತವಾದ ಸ್ಥಾನವನ್ನು ಪಡೆದಿರ್ತಾರೆ. ಅದರಲ್ಲಿ ವಿಶೇಷವಾಗಿ ನಾನು ಮತ್ತೊಂದ್ಸಾರಿ ನಮ್ಮ ರಾಘವೇಂದ್ರ ಸ್ವಾಮಿಗಳನ್ನ ಮತ್ತೊಂದ್ಸಾರಿ ನೆನೆಸ್ಕೊಳ್ಬೇಕು. ಅವರು ಪರಪ್ಪ ಸ್ವಾಮಿಗಳನ್ನ ಅವರ ಸಂದರ್ಶನಗಳಲ್ಲಿ ಬಹಳ ಉಲ್ಲೇಖ ಮಾಡ್ತಾರೆ. ಅವರು ಮಾಣಿಕ್ ಪ್ರಭುಗಳು, ಮಾಣಿಕ್ ಪ್ರಭುಗಳು ಬಗ್ಗೆ ಕೂಡ ಅವರು ಶಿಷ್ಯರಾಗಿದ್ರು. ಹೀಗಾಗಿ ಪರಪ್ಪ ಸ್ವಾಮಿಗಳ ಈಗಲೂ ಕೂಡ ಅಲ್ಲೊಂದು ಶಿಲಾ ವಿಗ್ರಹವನ್ನು ಮಾಡಿಸಿದ್ರು. ಅವ್ರ ಫೋಟೋ ತೆಗಿಯಕ್ ಹೋದ್ರೆ ಫೋಟೋ ತೆಗೆದ್ರೆ ಬರ್ತಾ ಇರ್ಲಿಲ್ಲ. ಯಾವಾಗಲೂ ಒಂದ್ಸಾರಿ ಅನುಗ್ರಹ ಮಾಡಿ ಒಂದು ಫೋಟೋ ಬಂತಂತೆ. ಅವರ ಬಾಯಲ್ಲಿ ಆ ಗಾಂಜಾ ಚಿಲುಮೆಯನ್ನು ಇಟ್ಟುಕೊಂಡಿರ್ತಕ್ಕಂಥ, ಕುಕ್ಕರ್ಗಾಲ್ನಲ್ಲಿ ಕೂತ್ಕೊಂಡಿರ್ತಕ್ಕಂಥ ಒಂದು ಬಿಳಿ ಪೇಟ, ಒಂದು ಬಿಳಿ ವಸ್ತ್ರವನ್ನ ಮೈ ಮೇಲೆ ಹಾಕೊಂಡಿರ್ತಕ್ಕಂಥ ಒಂದು ಫೋಟೋ ಬಂತು. ಅದೇ ಅಧಿಕೃತವಾದ ಫೋಟೋ ಆಯ್ತು. ಅದೇ ರೂಪದಲ್ಲಿ ಈಗ ಕೃಷ್ಣ ಶಿಲೆಯಲ್ಲಿ ವಿಗ್ರಹವನ್ನು ಮಾಡಿ ಆ ಮಠದಲ್ಲಿ ಇಟ್ಟಿದ್ದಾರೆ. srirampura ಅಂತಕ್ಕಂಥದ್ದು ಹೊಸದುರ್ಗ ತಾಲೂಕಿನಿಂದ ಒಂದು 20 ಕಿಲೋಮೀಟರ್ ಮುಂದಕ್ಕೆ ದಕ್ಷಿಣಕ್ಕಿರ್ತದೆ. ಅಲ್ಲಿ ಸುತ್ತಮುತ್ತ ಗವಿರಂಗಾಪುರ ಅಂತಕ್ಕಂಥ ಒಂದು ಒಳ್ಳೆ ಕ್ಷೇತ್ರ ಇದೆ. ಹುಳಿಯಾರಿನಿಂದನೂ ಆ ಕಡೆಗೆ ಬರ್ಬೋದು, ಹಿರಿಯೂರು ಕಡೆಯಿಂದ ಮತ್ತು ಹೊಸದುರ್ಗ ಕಡೆಯಿಂದ ಹೋಗ್ಬೋದು. ಬೆಂಗಳೂರು ಕಡೆಯಿಂದನೂ ಬೇಕಾದಷ್ಟು ಬಸ್ಸುಗಳ ವ್ಯವಸ್ಥೆಗಳು ಹೊಸದುರ್ಗ ಸಾಲಿನಲ್ಲಿದೆ. ಒಳ್ಳೆ ಮೇನ್ ರೋಡ್ನಲ್ಲಿದೆ srirampura. ಇದು ಬೂದಾಳು ಅಂತ ಮೊದಲು ಹೆಸರು ಕರೀತಾ ಇದ್ರು, ಈಗ srirampura ಅನ್ನೋ ಹೆಸರಿನಲ್ಲಿ ಒಳ್ಳೆ ಅಭಿವೃದ್ಧಿಯನ್ನು ಕಂಡಿರ್ತಕ್ಕಂಥ ಗ್ರಾಮ. ಹೆಚ್ಚಿನ ವಿಚಾರಗಳು ಬೇಕು ಅಂತ ಹೇಳಿದ್ರೆ ಪರಪ್ಪ ಸ್ವಾಮಿಗಳ ಬಗ್ಗೆ ತಾವು ಒಂದ್ಸಾರಿ ಅಲ್ಲಿ ಹೋಗ್ಬೇಕು. ಇವತ್ತಿಗೂ ಕೂಡ ನಾನು ಅನೇಕ ಸಮಾಧಿಗಳನ್ನ ನಾನು ನೋಡ್ಕೊಂಡು ನಾನಲ್ಲಿ ಅಲ್ಲಿ ಸ್ಪಂದನಗಳನ್ನ, ಆಧ್ಯಾತ್ಮಿಕ ಸ್ಪಂದನಗಳನ್ನ, ತರಂಗಗಳನ್ನ, ಅಲ್ಲಿ ಅವರ ಜಾಗೃತ ಸ್ಥಿತಿಯನ್ನ ನಾನು ಅನುಭವಿಸಿ ಬಂದಿದ್ದೇನೆ. ಹಾಗೆ ಈ ಪರಪ್ಪ ಸ್ವಾಮಿಗಳ ಗದ್ದಿಗೆ ಕೂಡ ಒಂದು ಅತ್ಯದ್ಭುತವಾದಂತಹ ಆಧ್ಯಾತ್ಮಿಕ ತರಂಗಗಳನ್ನ ಇವತ್ತಿಗೂ ಕೂಡ ನಮ್ಮ ಅಲ್ಲಿ ನಮ್ಮ ಮೇಲೆ ಬೀರ್ತಕ್ಕಂಥ ಒಂದು ಅದ್ಭುತವಾದಂಥ ತಾಣ. ಬೇಕಾದಷ್ಟು ಉತ್ಸವಗಳು ನಡೀತವೆ ಅಲ್ಲಿ. ಪೂಜೆ ಮಾಡ್ತಕ್ಕಂಥ ಅರ್ಚಕರು ಕೂಡ ತುಂಬಾ ಭಾವುಕ ಮನುಷ್ಯ. ಈಗಲೂ ಕೂಡ ಅಲ್ಲಿ ಸೇವೆ ಮಾಡ್ತಕ್ಕಂಥ ಜನ ನೂರಾರು ಜನ ಬರ್ತಾರೆ. ಒಂದು ಒಳ್ಳೆ ತಾಣ ಅದು. ಯಾರಾದ್ರೂ ತಾವು ವಿಶೇಷವಾಗಿ ಅನುಗ್ರಹ ಬೇಕು ಅಂದ್ರೆ ಅಂತ ಕ್ಷೇತ್ರಗಳಲ್ಲಿ ಹೋಗಿ ಒಂದು ದಿನದ ಮಟ್ಟಿಗೆ ಅಥವಾ ಕೆಲವು ಗಂಟೆಗಳ ಮಟ್ಟಿಗೆ ಅಲ್ಲಿ ಧ್ಯಾನ ಮತ್ತೊಂದು ಆಧ್ಯಾತ್ಮ ಸಾಧನೆಯನ್ನ, ಪ್ರಾರ್ಥನೆಯನ್ನ ಮಾಡ್ಕೊಂಡ್ರೆ ಖಂಡಿತವಾಗಿ ಅದು ಫಲಪ್ರದವಾಗ್ತದೆ ಅಂತಕ್ಕಂಥದ್ದು ನನ್ನ ಅನುಭವ. ಸ್ನೇಹಿತರೆ, ಇದಿಷ್ಟು ಪರಪ್ಪ ಸ್ವಾಮಿಗಳ ಕತೆ.